ಭಾಗ್ಯಲಕ್ಷ್ಮಿ Serial ಇರೋದು ಶ್ರೇಷ್ಠ ಮನೆಯಲ್ಲಿ. ಕೆಲಸ ಭಾಗ್ಯ ಪರವಾಗಿ, ಸುಂದ್ರಿಗೆ ಶಬಾಸ್. ತಾಂಡವ್ಗೆ ಹೇಗಾದರೂ ಮಾಡಿ ಭಾಗ್ಯಳನ್ನು ಮನೆಯಿಂದ ಹೊರಹಾಕಬೇಕು ಎಂಬುದಷ್ಟೇ ತಲೆಯಲ್ಲಿ ಇರುವುದು. ಅದಕ್ಕೆ ಅಂತ ಅವನು ಹುಡುಕಿದ ದಾರಿಗಳು ಕಡಿಮೆ ಏನೂ ಇಲ್ಲ. ಆರಂಭದಲ್ಲಿ ಶ್ರೇಷ್ಠ ಮೇಲೆ ಲವ್ ಶುರುವಾದಾಗ ಮನೆ ಕಡೆಗೆ ಗಮನ ಬಿಟ್ಟ ತಾಂಡವ್. ಆದರೆ ಭಾಗ್ಯ ಓದೋಕೆ ಅಂತ ಯಾವಾಗ ಹೊರಟಳೋ ಅಂದಿನಿಂದ ತಾಂಡವ್ನ ಕರಾಳ ಮುಖ ಬದಲಾಗುತ್ತಾ ಹೋಗ್ತಿದೆ. ತುಂಬ ಚೀಪಾಗಿ ಯೋಚನೆಗಳನ್ನು ಮಾಡುವುದಕ್ಕೆ ಶುರು ಮಾಡಿದ್ದಾನೆ. ಮನೆಯಲ್ಲಿ ಮಕ್ಕಳು ಕಷ್ಟಪಡುತ್ತಿದ್ದಾರೆ. ಅಪ್ಪ ಅಮ್ಮ ನೆಮ್ಮದಿ ಇಲ್ಲದ ದಿನಗಳನ್ನು ದೂಡುತ್ತಿದ್ದಾರೆ. ಎಷ್ಟೇ ಕಷ್ಟವಾದರೂ ಸರಿ ಸೊಸೆಯನ್ನು ಬಿಟ್ಟು ಕೊಡುವುದಿಲ್ಲ ಅಂತಾನೆ ಅಪ್ಪ ಅಮ್ಮ ಹೇಳುತ್ತಿದ್ದಾರೆ. ಸೊಸೆ ಇಲ್ಲದೆ ಹೋದಲ್ಲಿ ನಾವು ಮನೆಯಲ್ಲಿ ಇರಲ್ಲ ಎಂದು ಹೇಳುತ್ತಿದ್ದಾರೆ. ಆದರೂ ತಾಂಡವ್ಗೆ ಅದ್ಯಾವುದು ಬೇಡ, ಮೊದಲು ಭಾಗ್ಯ ಮನೆಯಿಂದ ತೊಲಗಬೇಕು ಅಷ್ಟೇ. ಕೆಲಸ ಮಾಡಲೇಬೇಕೆಂದು ನಿರ್ಧಾರ. ಮನೆ ನಡೆಸಬೇಕು, EMI ಕಟ್ಟಬೇಕು, ಮೊಮ್ಮಕ್ಕಳನ್ನು ಓದಿಸಬೇಕು. ಇದೆಲ್ಲ ಭಾಗ್ಯ ಒಬ್ಬಳಿಂದ ಆಗುತ್ತಾ ಅಥವಾ ಬರುತ್ತಿರುವ ಪೆನ್ಷನ್ನಿಂದ ಸಾಕಾಗುತ್ತಾ? ಇದು ಕುಸುಮ ಹಾಗೂ ಧರ್ಮರಾಜ್ಗೆ ಕಾಡುತ್ತಿರುವ ಸಂಕಷ್ಟವಾಗಿತ್ತು. ಅದೇ ಸಮಯಕ್ಕೆ ಅತ್ತೆ ಮಾವನ ರೂಮಿಗೆ ಬಂದಳು ಭಾಗ್ಯ. ಆದರೆ ಯಾವುದೇ ಕಷ್ಟ ತೋರಿಸದೆ ಎಲ್ಲ ಖರ್ಚಿನಲ್ಲೂ ಹಿಡಿತ ಇರಲಿ ಎಂದಷ್ಟೇ ಹೇಳಿದ್ದಾರೆ. ತಾಂಡವ್ಗೆ ದುರಹಂಕಾರ. ಭಾಗ್ಯಗೆ ಮನೆಯ ಕಷ್ಟ ಚೆನ್ನಾಗಿಯೇ ಗೊತ್ತಿದೆ. ಕಷ್ಟ ನೆನೆಸಿಕೊಂಡು ಕಣ್ಣು ಒದ್ದೆಯಾಗಿದೆ. ಅಷ್ಟರಲ್ಲಿ ಮಕ್ಕಳು ಅಲ್ಲಿಗೆ ಬಂದಿದ್ದಾರೆ. ಮಕ್ಕಳ ಮುಂದೆ ಈರುಳ್ಳಿಯಿಂದ ಬಂದ ಕಣ್ಣೀರು ಅಂತ ನೋವನ್ನು ಮರೆಮಾಚಿದ್ದಾಳೆ. ಆದರೆ ಅದೇ ಸಮಯಕ್ಕೆ ಬಂದಂಥ ತಾಂಡವ್ ಮತ್ತಷ್ಟು ವ್ಯಂಗ್ಯವಾಡಿದ್ದಾನೆ. ನಿಂಗೆ ಕಡೆಯ ಅವಕಾಶ ಕೊಡ್ತೀನಿ, ಮನೆಯಿಂದ ಹೊರಡು ಹೋಗು ಎಂದಿದ್ದಾನೆ. ಕುಸುಮಳಿಂದ ಎಚ್ಚರಿಕೆ ಮಾತು. ಮಗನ ಕೆಟ್ಟ ನಡವಳಿಕೆ ಮಿತಿ ಮೀರಿದೆ. ಮನೆಯಿಂದ ಹೋಗದೇ ಇದ್ದರೆ ನಾನು ಏನು ಮಾಡುತ್ತೀನೋ ನನಗೆ ಗೊತ್ತಿಲ್ಲ ಎಂದು ಭಾಗ್ಯಗೆ ಧಮಕಿ ಹಾಕುವಾಗಲೇ ಕುಸುಮ ಬಂದಿದ್ದಾಳೆ. ಏನೋ ಮಾಡ್ತೀಯ ಎಂದು ಗದರಿದ್ದಾಳೆ. ಆಗಲೂ ಬಗ್ಗದ ತಾಂಡವ್ ಮತ್ತೆ ಹಣದ ವಿಚಾರವನ್ನು ಎತ್ತಿದ್ದಾನೆ. ಮಗನಿಗೆ ಕಡೆಯದಾಗಿ ಎಚ್ಚರಿಕೆ ನೀಡಿದ್ದಾನೆ. ಒಂದು ವೇಳೆ ಮನೆಯಿಂದ ಹೊರಗೆ ಹೋಗಬೇಕೆಂದರೆ ಭಾಗ್ಯ ಒಬ್ಬಳೇ ಅಲ್ಲ, ನಾವೆಲ್ಲರೂ ಹೋಗ್ತೀವಿ ಎಂದು ಹೇಳಿದ್ದಾನೆ. ಕುಸುಮ ಮಾತು ಕೇಳಿ ಒಂದು ಕ್ಷಣ ಶಾಕ್ ಆಗಿದ್ದಾನೆ ತಾಂಡವ್. ಪೂಜೆಗೆ ತಿಳಿಯಿತು ಡೈಮಂಡ್ ವಿಚಾರ. ಸುಂದ್ರಿ ಕಾಟವನ್ನು ಶ್ರೇಷ್ಠಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ಆಗುತ್ತಿಲ್ಲ. ಹಾಗಂತ ಹೇಳಿರುವ ಸುಳ್ಳುಗಳಿಂದ ಸುಂದ್ರಿಯನ್ನು ದೂರ ಮಾಡಲು ಆಗುವುದಿಲ್ಲ. ಇದೀಗ ಸುಂದ್ರಿ ಶ್ರೇಷ್ಠ ಮನೆಯಲ್ಲಿ ಆಗುವ ಎಲ್ಲ ಅವಾಂತರವನ್ನು ಪೂಜೆಗೆ ತಿಳಿಸಿದ್ದಾಳೆ. ಮನೆಯಲ್ಲಿ ಕೆಟ್ಟದಾಗಿ ನಡೆದುಕೊಳ್ಳುವ ತಾಂಡವ್ ಶ್ರೇಷ್ಠಗೆ ಡೈಮಂಡ್ ಕೊಟ್ಟಿರುವ ವಿಚಾರ ಈಗ ಪೂಜೆ ಕಿವಿಗೆ ಬಿದ್ದಿದೆ. ತಾಂಡವ್ಗೆ ಮತ್ತೆ ಎಚ್ಚರಿಕೆ ಕೊಡಲು ಹೋಗಿದ್ದಾಳೆ. ಆದರೆ ತಾಂಡವ್ ಮಿತಿ ಮೀರಿ ಆಡುತ್ತಿದ್ದಾನೆ. ಏನೇ ಮಾಡ್ಕೊಳ್ತೀಯ ಅಂತ ಆವಾಜ್ ಹಾಕಿದ್ದಾನೆ. ಇದು ಪೂಜೆಗೆ ಉರಿದಿದೆ. ಮುಂದೆ ಗ್ರಹಚಾರ ಕಾದಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.